ಹಲೋ ಫ್ರೆಂಡ್ಸ್, ನಾನು ನಿಮಗೆ ಮೇಘಾಲಯ ಪ್ರವಾಸ ಕೇವಲ 20,000 ರೂಪಾಯಿನಲ್ಲಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ದಯವಿಟ್ಟು ಎಲ್ಲರೂ ವಿಡಿಯೋ ಫುಲ್ಲು ನೋಡಿ, ಡೀಟೇಲ್ಸ್ ಏನಿದೆ ಎಲ್ಲ ತಿಳ್ಕೊಳ್ಳಿ. ಮೊದಲಿಗೆ ನೀವು ಇಲ್ಲಿಂದ ಗೌಹಾತಿಗೆ ವಿಮಾನವನ್ನು ಬುಕ್ ಮಾಡ್ಕೋಬೇಕು. ಅದು ಗೂಗಲ್ ಫ್ಲೈಟ್ ಟಿಕೆಟ್ಸ್ ಅಂತ ಬರುತ್ತೆ. ನೀವು ಅದರಲ್ಲಿ ಕಡಿಮೆ ಒಂದು ಟಿಕೆಟ್ ಸಿಗುತ್ತೆ, ಅದರಲ್ಲಿ ನೀವು ಟಿಕೆಟ್ ಬುಕ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ಲು ಇವತ್ತು ಈ ರೀತಿ ಇರುತ್ತೆ. ಜಸ್ಟ್ ನಾನೊಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನೋಡಿ. ಒಂದು 5,000ರಿಂದ 6,000 ರೂಪಾಯಿ ನಿಮಗೆ ಒಂದು ಕಡೆಯಿಂದ ಸಿಗುತ್ತೆ. ಹಾಗಾಗಿ ನೀವು ಟಿಕೆಟ್ ಬುಕ್ ಮಾಡಿಕೊಂಡು ಇಲ್ಲಿಂದ ಗೌಹಾತಿ ಹೋಗಬೇಕು. ಗೌಹಾತಿ ಏರ್ಪೋರ್ಟಿಂದ ಸುಮಾರು ಒಂದು 10 ಕಿಲೋಮೀಟರ್ ದೂರದಲ್ಲಿ ಪಲ್ಟನ್ ಬಜಾರ್ ಅನ್ನೋ ಒಂದು ಏರಿಯಾ ಇದೆ. ಅದು ಗೌಹಾತಿಗೆ ಒಂದು ಸೆಂಟ್ರ್ ಪ್ಲೇಸ್ ಥರ. ಅಲ್ಲಿ ನಿಮಗೆ ಬಸ್ ಸ್ಟಾಪ್, ರೈಲ್ವೆ ಸ್ಟೇಷನ್ ಎಲ್ಲ ಪ್ರತಿಯೊಂದು ಇದೆ. ನೀವು ಅಲ್ಲೇ ರೂಮ್ ಮಾಡ್ಕೊಳ್ಳಿ, ಆನ್ಲೈನ್ ಆದರೂ ಮಾಡ್ಕೊಳ್ಳಿ ಅಥವಾ ನೀವೇ ಡೈರೆಕ್ಟಾಗಿ ಹೋಗಿ ಅಲ್ಲಿ ತೊಗೊಳ್ಳಿ. ತುಂಬ ಲಾಡ್ಜಸ್ ಇದೆ ಮತ್ತು ಚೀಪಾಗೂ ಸಿಗುತ್ತೆ. ಒಂದು ಡಬಲ್ ಶೇರಿಂಗ್ ಬಂದು 600 ಮೇಲೆ ಸಿಗುತ್ತೆ. ನಿಮ್ಮ ರೇಂಜಿಗೆ ನೀವು ಯಾವ್ದು ಬೇಕೋ ಆ ಥರ ತಗೊಳ್ಳಿ. ಮತ್ತು ಅಲ್ಲಿ ನಿಮಗೆ near by auto, bus, taxi ಎಲ್ಲ ಸಿಗುತ್ತೆ. ಅಲ್ಲೇನಾದರೂ ನೀವು ಹೊರಗಡೆ ಸುತ್ತಾಡೋದಕ್ಕೆ ಅದಕ್ಕೆಲ್ಲ. ಅಲ್ಲಿ ಒಂದು ದೇವಿ ಮಂದಿರ ಇದೆ, ಕಾಮಾಖ್ಯ ಮಂದಿರ ಅಂತ, ಅದು ನೋಡಿ ಚೆನ್ನಾಗಿದೆ. ಮತ್ತು ಅಲ್ಲಿ ತುಂಬ ರಶ್ ಇರುತ್ತೆ, ಒಂದು ಹಾಫ್ ಡೇ ಬೇಕಾಗುತ್ತೆ. ಅದು ನೋಡ್ಕೊಂಡು ಹೋಗ್ಬೋದು ನೀವು ಆಟೋ ಅಥವಾ ಟ್ಯಾಕ್ಸಿಯಲ್ಲೂ ಹೋಗ್ಬೋದು, ಬಸ್ಸಲ್ಲೂ ಹೋಗ್ಬೋದು, ಅಲ್ಲಿಗೆ ಸೌಕರ್ಯ ಇದೆ. ಮತ್ತು ಇದು ಬ್ರಹ್ಮಪುತ್ರ ನದಿ ಇದೆ ನೋಡಿ, ಚೆನ್ನಾಗಿದೆ. ಅಲ್ಲಿ ಬೇಕಾದ್ರೆ ನೀವು ಬೋಟಲ್ಲೂ ಓಡಾಡ್ಬೋದು. ಅದೆಲ್ಲ ನೋಡಿಕೊಂಡು ಒಂದು ದಿವಸ ಸ್ಟೇ ಆಗಿ ಗೌಹಾತಿಯಲ್ಲಿ. ಅದಾಗಿ ನೆಕ್ಸ್ಟ್ ಡೇಗೆ ನೀವು ಅಲ್ಲಿಂದ ನೀವು ಟ್ಯಾಕ್ಸಿ ಅಥವಾ ಬಸ್ಸು, ಗೌರ್ಮೆಂಟ್ ಬಸ್ ಸಿಗುತ್ತೆ, ಟ್ಯಾಕ್ಸಿ ಸಿಗುತ್ತೆ. 100ರಿಂದ 150 ಕಿಲೋಮೀಟ್ರ್ ಆಗುತ್ತೆ ಶಿಲ್ಲಾಂಗ್, ಮೇಘಾಲಯ ಕ್ಯಾಪಿಟಲ್ಲು. ನೀವು ಅಲ್ಲಿಗೆ ಹೋಗಿ. ಅಲ್ಲಿ ಪೊಲೀಸ್ ಬಜಾರ್ ಅಂತ ಒಂದು ಏರಿಯಾ ಇದೆ. ಅದು ಶಿಲ್ಲಾಂಗೆ ಒಂದು ಮೇಯ್ನ್ ಏರಿಯಾ. ಪ್ರವಾಸಿಗರಿಗೆ ಇರೋದಕ್ಕೆ ಹೋಟೆಲ್ಸು ಮತ್ತು ಅಲ್ಲೆಲ್ಲ ಲಾಡ್ಜಿಂಗು ಎಲ್ಲ ತುಂಬ ಇದ್ದಾವೆ. ಅಲ್ಲೂ ಸೇಮ್ ಇದೇ ರೀತಿ ಕಡಿಮೆಗೆ ಸಿಗುತ್ತೆ. ನೀವು ಆನ್ಲೈನ್ ಆದರೂ ಮಾಡ್ಕೊಳ್ಳಿ ಅಥವಾ ಡೈರೆಕ್ಟಾಗಾದರೂ ಬುಕ್ ಮಾಡ್ಕೊಳ್ಳಿ. ಮತ್ತು ನಿಮ್ಗಲ್ಲಿ ಪ್ಯಾಕೇಜಸ್, ಡೈಲಿ ಪ್ಯಾಕೇಜಸ್ ಟ್ರಿಪ್ ಇದೆ. ನೀವು ಕನಿಷ್ಠ ಒಂದು 3 ಡೇಸ್ ಸ್ಟೇ ಆಗಬೇಕಾಗತ್ತೆ ಮೇಘಾಲಯಲ್ಲಿ. ಸೊ ಅಲ್ಲಿ ಗೌರ್ಮೆಂಟು ಸೈಟ್ ಸೀನ್ ಬಸ್ಗಳಿದೆ. ಆ ಸೈಟ್ ಸೀನ್ ಬಸ್ಗಳಲ್ಲಿ ನೀವು 3 ಡೇಸು ಎಲ್ಲ ಕಡೆ ಸುತ್ತಾಡ್ಬೋದು. ಒಂದು ಫಿಕ್ಸೆಡ್ ರೇಟ್ ಇರುತ್ತೆ. ಬಿಫೋರ್ ಒನ್ ಡೇ ಮೊದಲು ಬುಕ್ ಮಾಡ್ಕೋಬೇಕು. ಅದಾದಮೇಲೆ ನಿಮಗೆ ಡೈಲಿ ಅವರು ಪ್ಯಾಕೇಜಸ್ ಪ್ಲೇಸಸ್ ಇದೆಯಲ್ಲ, ಅದೆಲ್ಲ ಬೆಳಗ್ಗೆ ಕರ್ಕೊಂಡು ಹೋಗ್ತಾರೆ ಅದೇ ಸರ್ಕಲ್ಲಿಂದನೇ.
ಆ ಪೊಲೀಸ್ ಬಜಾರ್ ಅನ್ನೋ ಸರ್ಕಲ್ಲಿಂದ. ಬೆಳಗ್ಗೆ ಕರ್ಕೊಂಡು ಹೋಗ್ತಾರೆ, ಮತ್ತು ಸಂಜೆ ತಂದು ನಿಮ್ಗೆ ಅಲ್ಲೇ ಬಿಡ್ತಾರೆ. ನಿಯರ್ ಬೈ ನೀವು ಹೋಟೆಲ್ಸ್ ಮಾಡಿಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. 3 ಡೇಸ್ ಮಿನಿಮಮ್ ನೀವು ಅಲ್ಲಿ ನೋಡೋದಕ್ಕೆ ತುಂಬ ಇದೆ. ಮಿನಿಮಮ್ ನೀವು ಒಂದು 3 ಡೇಸ್ ಇದ್ದರೆ ನೋಡೋದಕ್ಕೆ ಒಳ್ಳೊಳ್ಳೆ ಪ್ಲೇಸ್ ಇದೆ. ಮತ್ತು ಊಟಕ್ಕೇನು ತೊಂದರೆ ಇಲ್ಲ, ಎಲ್ಲ ಥರ ಊಟ ಸಿಗುತ್ತೆ. ನಮ್ಮ ನಾರ್ತು ಸೌತು ಇಂಡಿಯಾ ಎಲ್ಲ ಊಟ ಸಿಗುತ್ತೆ. ಮತ್ತು ಅಲ್ಲಿ ಮೇಘಾಲಯಲ್ಲಿ ಒಂದು ಸ್ವಲ್ಪ ಡ್ರಿಂಕ್ಸು ಚೀಪ್ ಇದೆ. ಮಧ್ಯೆ ಪ್ರೇಯರು ಸ್ವಲ್ಪ ಎಂಜಾಯ್ ಮಾಡ್ಕೋಬೋದು ಬೇಕಾದರೆ. ಮೋಸ್ಟ್ಲಿ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂದ್ಕೋತೀನಿ. ಓಕೆ, ನೀವು ಏನಾದರೂ ಕಡಿಮೆ ಬಡ್ಜೆಟಲ್ಲಿ ಅಂದರೆ ಒಂದು 20,000 ರೂಪಾಯಿದಲ್ಲಿ ವಿಮಾನದಲ್ಲಿ ಹೋಗಿ ಮೇಘಾಲಯ ಅಸ್ಸಾಂ ಟ್ರಿಪ್ ಮಾಡಿಕೊಂಡು ಬರೋ ಒಂದು ಐಡಿಯಾ ಇದ್ದರೆ ಹೋಗಿ ಬನ್ನಿ, ಆ ಒಂದು ಟ್ರಿಪ್ಪು ಎಂಜಾಯ್ ಮಾಡಿ. ನಿಮಗೇನಾದರೂ ಇನ್ನೂ ಮಾಹಿತಿ ಏನಾದರೂ ಬೇಕಾದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕೇಳಿ. ನಾನು ನನಗೆ ಗೊತ್ತಿರೋವಂಥ ವಿಚಾರಗಳನ್ನ ನಿಮಗೆ ಹೇಳ್ತೀನಿ. ಬಟ್ ಲೈಫಲ್ಲಿ ನಾವೆಲ್ಲೆಲ್ಲೋ ಹೋಗಿ ನೋಡೋದಕ್ಕಿಂತ ನಮ್ಮ ಇಂಡಿಯಾಲ್ಲೇ ಇರ್ತಕ್ಕಂಥ ಇದೊಂದು ಬ್ಯೂಟಿಫುಲ್ ಪ್ಲೇಸ್ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. Okay, thank you very much.